ಹಾಯ್ ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಈ ವರ್ಷ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಹಾಗೆ ಈ ವರ್ಷದ ಮೊದಲನೇ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತು ಜನವರಿ ಒಂದು. ಸೊ ಇವತ್ತು ಮೊದಲನೇ ದಿನದ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿಂದ ನಾನು ಅರವತ್ತು ದಿನದ ವೆಯ್ಟ್ ಲಾಸ್ ಚಾಲೆಂಜನ್ನು ನಾನು ತೊಗೊತಾ ಇದ್ದೀನಿ. ಅಂದರೆ ಈಗ ಆಲ್ರೆಡಿ ಒಂದು ಮಂತ್ ಆಯಿತು ನಾನು ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡಿಬಿಟ್ಟು. ಸೊ ಹಾಗಾಗಿ ನಾನು ಈಗ ಒಂದು ಇನ್ನೂ ಅರವತ್ತು ದಿನಕ್ಕೆ ನಾನು ಎಷ್ಟು ವೆಯ್ಟ್ ಲಾಸ್ ಆಗ್ತೀನಿ ಅಂತಲೂ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಹಾಗೆ ವೆಯ್ಟ್ ಲಾಸ್ ರೆಸಿಪಿಯನ್ನು ಕೂಡ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇಂಟ್ರೆಸ್ಟ್ ಇದ್ದವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನಾನು ವೆಜಿಟೇಬಲ್ ಪಡ್ಡುನ ಮಾಡ್ತಾಯಿದ್ದೀನಿ. ಇಲ್ಲಿ ಎರಡು ಗ್ಲಾಸಷ್ಟು ಚಿರೋಟಿ ರವೆ, ಹಾಗೆ ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಕರಿಬೇವು ಇದ್ದರೆ ಹಾಕ್ಕೋಬೋದು, ನಾನು ಕರಿಬೇವು ಹಾಕಿಲ್ಲ. ಹಾಗೆ ಸಬ್ಬಸಿಗೆ ಸೊಪ್ಪು ಹಾಕಿದ್ದೀನಿ, ಕ್ಯಾರೆಟ್ ಕೂಡ ಹಾಕಿದ್ದೀನಿ. ಇದಕ್ಕೆ ಒಂದೂವರೆ ಕಪ್ಪಷ್ಟು ನಾನು ಗಟ್ಟಿ ಮೊಸರನ್ನು ಹಾಕ್ತಾಯಿದ್ದೀನಿ. ಹಾಗೆ ಹಸಿ ಮೆಣಸಿನ್ಕಾಯಿ ಬೇಕಿದ್ದರೂ ಹಾಕ್ಕೋಬೋದು. ಹಾಗೆ ಸ್ವಲ್ಪ ನಾನು ಉಪ್ಪನ್ನು ಹಾಕಿಬಿಟ್ಟು ಹಾಗೆ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಎಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ನಾನಿಲ್ಲಿ ಸೋಡಾ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೋಡಾ ಪುಡಿ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಪಡ್ಡು ಉಬ್ಬು ಬೇಕಲ್ವ, ಸೊ ಹಾಗಾಗಿ ನಾನು ಸ್ವಲ್ಪನೇ ಸೋಡಾ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಇದು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ನಾವು ಸೋಡಾ ಪುಡಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಹಾಗೆ ಇದನ್ನು ಹಾಗೆ ಎತ್ತಿಡ್ತಾ ಇದ್ದೀನಿ. ಸ್ವಲ್ಪ ಶೇಂಗಾನ ಹುರ್ಕೊತಾ ಇದ್ದೀನಿ. ಚಟ್ನಿ ಮಾಡೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಶೇಂಗಾ ಚಟ್ನಿ ಅಂತಂದರೆ ಸ್ವಲ್ಪ ಕೊಬ್ಬರಿನೂ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಶೇಂಗಾ ಕೊಬ್ಬರಿ ಕಡಲೆ ಎಲ್ಲ ಹಾಕಿದ್ರೆ ಅಂತ. ಬರೀ ಕಡಲೆ ಚಟ್ನಿಗಿನ್ನ ಸ್ವಲ್ಪ ಶೇಂಗಾ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಚಟ್ನಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಪಡ್ಡು ಹಾಕೋಕ್ಕೆ ಹಂಚನ್ನ ರೆಡಿ ಮಾಡಿ ಇಟ್ಕೊಂಡು ಪಡ್ಡನ್ನು ಹಾಕ್ತಾಯಿದ್ದೀನಿ. ಸೊ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು ಈ ಬ್ರೇಕ್ಫಾಸ್ಟ್ ಬಂದುಬಿಟ್ಟು. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಹಿಟ್ಟನ್ನು. ಹಂಚು ಚೆನ್ನಾಗಿ ಕಾದಾದಮೇಲೆ ನಾನು ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಬೇಯಿಸ್ತೀನಿ. ಚೆನ್ನಾಗಿ ಬೆಂದಾದಮೇಲೆ ನಾನು ಇದನ್ನು ತಿರುಗಿಸಿ ಹಾಕ್ತಾಯಿದ್ದೀನಿ ಎಲ್ಲನೂ ಕೂಡ. ಹಾಗೆ ಎಲ್ರಿಗೂ ಒಂದೇ ಸಲ ಬ್ರೇಕ್ಫಾಸ್ಟನ್ನು ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ ಹಾಟ್ ಬಾಕ್ಸಲ್ಲಿ. ಹಾಗೆ ನನಗೆ ಸ್ವಲ್ಪ ಚೆನ್ನಾಗಿ ಕಾಳು ಬೇಕಿತ್ತು, ಅದ್ರ ಜೊತೆಗೆ ಮೊಳಕೆ ಕಾಳೆಲ್ಲ ಇತ್ತು, ಹೆಸರು ಕಾಳು. ಸೊ ಅದನ್ನು ಈ ಥರ ಸ್ಟೀಮ್ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಸ್ವಲ್ಪ ಚಟ್ನಿ ಪಡ್ಡು ಜೊತೆಗೆ ಕಾಳುಗಳನ್ನ ತೊಗೊಂಡಿದ್ದೀನಿ. ಸೊ ಇವತ್ತು ನ್ಯೂ ಇಯರ್ ಆಗೋದ್ರಿಂದ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ರೈಸ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸೊಪ್ಪೆಲ್ಲ ತ ಜಾಸ್ತಿ ತಂದಿದ್ರಲ್ವ, ಸೊ ಅದನ್ನೆಲ್ಲ ಬಿಡಿಸಿ ಎತ್ತಿಟ್ಕೊತಾ ಇದ್ದೆ. ಸೊ ದಂಟಿನ ಸೊಪ್ಪು, ಪಾಲಕ್ ಮತ್ತು ಸಬ್ಬಸಿಗೆ ಎಲ್ಲ ತಂದಿದ್ದರು. ಅದೆಲ್ಲ ಹಾಕ್ಬಿಟ್ಟು ನಾನು ಇಲ್ಲಿ ಸೊಪ್ಪು ಸಾಂಬಾರಿಗೆ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ.
ಹಾಗೆ ಜಾಮೂನ್ ಮಾಡ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡಿಟ್ಕೊತಿದ್ದೀನಿ. ಲಾಸ್ಟ್ ಟೈಮ್ ಹೋದಾಗೆ ತಂದಿದ್ದೆ jamun packet, buy buy one get one ಇತ್ತು. ಹಾಗೆ ಒಂದು ಹಾಕಿಬಿಟ್ಟು ಮಾಡೋಣ ಅಂತಂದು ಒಂದು ಪ್ಯಾಕೆಟ್ ಅಷ್ಟೇ ಹಾಕ್ತಾಯಿದ್ದೀನಿ. ನಾನು ಕೂಡ ಜಾಸ್ತಿ ತಿನ್ನಲ್ಲ ಸ್ವೀಟೆಲ್ಲ, ಹಾಗಾಗಿ ಮಕ್ಳಿಗಷ್ಟೇ ಇಬ್ಬರು ಕೂಡ ತುಂಬ ಇಷ್ಟಪಡ್ತಾರೆ ಜಾಮೂನ್ ಅಂತಂದರೆ. ಆ ಜಾಮೂನ್ ಪೌಡ್ರಿಗೆ ನಾನು ಹಾಲನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಹಾಲು ಹಾಕಿ ಕಲಸೋದ್ರಿಂದ, ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹಾಲು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀರಿಗಿನ್ನ ಹಾಲು ಹಾಕಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ಜಾಮೂನ್ ಮಾತ್ರ. ಹಾಗೆ ಸಾಂಬಾರಿಗೆಲ್ಲ ಕೂಗ್ಸೋದಕ್ಕಿಟ್ಟೆ, ಆ ರೈಸು ಕೂಡ ರೆಡಿಯಾಗಿದೆ. ಜಾಮೂನ್ ಒಂದು ಮಾಡಬೇಕಷ್ಟೆ. ಸೊ ಪಾಕ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಸ್ವಲ್ಪ ಕೇಸರಿ ದಳ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ಇವಾಗ ಈ ಥರ ಕರಿತೀವಲ್ವ ಜಾಮೂನು, ಕರೆದ ತಕ್ಷಣವೇ ಅವಳಿಗೆ ಒಂದು ತಿನ್ನೋಕೆ ಕೊಡಬೇಕು ಅಂದರೆ ಸಿರಪಲ್ಲಿ ಹಾಕಿರೋದು ಅಷ್ಟೊಂದು ಇಷ್ಟಪಡಲ್ಲ ಅವಳು, ಒಂದು ಎರಡು ತಿಂತಾಳಷ್ಟೇ. ಬರೀ ಡ್ರೈ ಈ ಥರ ಫ್ರೈ ಮಾಡಿಟ್ಟಿರೋದನ್ನೇ ತುಂಬ ಇಷ್ಟಪಡ್ತಾಳೆ. ಒಂದು ಇಸ್ಕೊಂಡು ಹೋದ್ಲು ಬಂದು. ಹಾಗೆ ಮೂಲಂಗಿ ಸಬ್ಜಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಹಂಗಾಗಿ ಮೂಲಂಗಿ ನನಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸೈಡಿಗೆ. ಅದ್ರ ಜೊತೆಗೆ ಸೌತೆಕಾಯಿ, ಒಂದು ಕಪ್ಪಷ್ಟು ಸಾಂಬಾರು, ಒಂದು ಕಪ್ ರೈಸ್ ತೊಗೊಳ್ಳೋ ಬದಲು ನಾನು ಅರ್ಧ ಕಪ್ ರೈಸು, ಹಾಗೆ ಜಾಮೂನ್ ತಿಂತಾಯಿದ್ದೀನಲ್ವ, ಹಾಗಾಗಿ ಅರ್ಧ ಕಪ್ ರೈಸ್ನ ಕಮ್ಮಿ ಮಾಡಿದ್ದೀನಿ ಅಷ್ಟೇ. ಹಾಗೆ ಇಲ್ಲಿ ಒಂದು ಅರ್ಧ ಮುಕ್ಕಾಲು ಲೋಟ ಅಷ್ಟು ನಾನು ಮಜ್ಜಿಗೆನ ತೊಗೊಂಡಿದ್ದೀನಿ. ಊಟ ಆದಮೇಲೆ ಕುಡಿಬೇಕು. ಹಾಗೆ ನನ್ನ ಮಗ ಏನೇನೋ ಡ್ರಾಮಾ ಮಾಡ್ತಾಯಿದ್ದಾನೆ, ಮಿರರ್ ನೋಡ್ಕೊಂಡು ಏನೇನೋ ಡ್ರಾಮಾ ಮಾಡ್ತಾಯಿದ್ದ. ಅವನಿಗೆ ಒಂಥರ ಇಷ್ಟ ಮಿರರ್ ನೋಡ್ಕೊಂಡು ಆಟ ಆಡೋದು ಅಂತಂದರೆ. ಹಾಗೆ ಕಿಸ್ ಕೊಡೋದು, ಅದಕ್ಕೆ ಮುದ್ದು ಮಾಡೋದು ಅಂದರೆ ಅವನೇ ಇರ್ತಾನಲ್ವಾ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೆಂಗೆ ನೋಡ್ತಾನೆ, ಏನೂ ಮಾಡ್ತಾಯಿಲ್ಲ, ಸೈಲೆಂಟ್ ಆಗಿಬಿಟ್ಟ. ನಾನು ವಿಡಿಯೋ ಮಾಡಬಾರ್ದು ಅವನಿಗೆ, ವಿಡಿಯೋ ಮಾಡಿದ್ರೆ ಏನೂ ಆ್ಯಕ್ಟಿವಿಟಿ ಮಾಡೋದೇ ಇಲ್ಲ, ಇಷ್ಟ ಆಗಲ್ಲ ಅವನಿಗೆ. ನಂದೇನೋ ವಿಡಿಯೋ ಎಲ್ಲ ಮಾಡ್ತಾರೆ ಇವರು ಅಂತ ಅಂದ್ಕೊಂಡು ಸುಮ್ಮನಾಗಿಬಿಡ್ತಾನೆ. ಆಮೇಲೆ ಮತ್ತೆ ನಾನು ನಾರ್ಮಲಾಗಿ ಇಟ್ಕೊಂಡೆ, ಅವಾಗ ಅವ್ನ ಪಾಡಿಗೆ ಅವನೇನೋ ಮಾಡ್ತಾಯಿದ್ದಾನೆ. ನನ್ನ ಮಗಳೇನೋ ನ್ಯೂ ಇಯರ್ ಪಾರ್ಟಿ ಇದೆ ಅಂತಂದು ಬೇಗ ರೆಡಿಯಾಗಿ ಹೋಗಿದ್ಲು. ಏನೋ ಲೇಟಾಗಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾನೇ ಇದ್ಲು ಆಗಲೇ ಇಂದ. ಹಾಗೆ ಬೇಡ ಬಿಡು, ನಾವು ಇಲ್ಲಿ ಟೆಂಪಲ್ಗೆ ಹೋಗೋಣ ಅಂತಂದು ಹೇಳ್ತಾ ಇದ್ದೆ ಅವಳಿಗೆ. ಬೆಳಗ್ಗೆನೇ ಹೋಗ್ಬೇಕಿತ್ತು, ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ. ನನ್ನ ಹಸ್ಬೆಂಡಿಗೆ ಆಫೀಸ್ ಬೇರೆ ಇತ್ತಲ್ಲ, ಹಂಗಾಗಿ ಸಂಜೆ ಹೋಗೋಣ ಅಂತ ಹೇಳ್ತಾಯಿದ್ರು. ಹಂಗಾಗಿ ಸಂಜೆನೇ ಹೋದ್ರಾಯ್ತು ಅಂತ ಸುಮ್ಮನಾದೆ. ನನ್ನ ಮಗ ಮಲ್ಕೊಂಡಿದ್ದಾನೆ ಇನ್ನು. ಯಾವಾಗಲೂ ಸಂಜೆ ಟೈಮಲ್ಲಿ ಮಲ್ಕೊಳಲ್ಲ, ಆದರೆ ಮಲ್ಕೊಂಡ್ಬಿಟ್ಟಿದ್ದ ಇವತ್ತು ಯಾಕೋ. ಇರಲಿ ಬಿಡು ಮಲ್ಕೊಳ್ಳಿ ಅಂತ ನಾನು ಸುಮ್ಮನಾದೆ. ನಾನು ದೀಪ ಹಚ್ಚಿ ಹಾಲು ಕಾಸು ಅಷ್ಟರಲ್ಲಿ ಎದ್ಬಿಟ್ಟಿದ್ದ. ಸೊ ಅವನಿಗೂ ಕೂಡ ಹಾಲನ್ನ ಆರೋದಕ್ಕೆ ಅಂತ ಇಟ್ಟಿದ್ದೀನಿ. ಸೊ ಅವನಿಗೂ ಫೇಸ್ ವಾಶ್ ಮಾಡಿಸಿ ಹಾಗೆ ಪೌಡರ್ ಹಚ್ಚಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಕೆಲವ್ರು ಇರ್ತಾರೆ, ಅದೇನು ಕೆಟ್ಟ ಬುದ್ಧಿನೋ ಏನೋ ಗೊತ್ತಿಲ್ಲ, ನಾವು ನಾವಾಗೇ ಕಾಲ್ ಮಾಡಿದ್ರೂ ಮಾತಾಡಲ್ಲ, ನಾವಾಗೇ ಮೆಸೇಜ್ ಮಾಡಿದ್ರೂ ರಿಪ್ಲೈ ಮಾಡಲ್ಲ. ಬಟ್ ನಮ್ಮ ಸ್ಟೇಟಸ್ ಎಲ್ಲ ನೋಡ್ತಾರೆ, ನಮ್ಮ ವ್ಲಾಗ್ಸ್ ಎಲ್ಲ ನೋಡ್ತಾರೆ, ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ಎಲ್ಲಿ ತಿಂತೀವಿ ಎಲ್ಲ ನೋಡ್ತಾರೆ. ಒಂದು ನನ್ನ ಮಗನ ಬರ್ಡೇಗೆ ಕರೆದ್ರು ಕೂಡ ಬಂದಿಲ್ಲ, ನನ್ನ ಮಗನ ಬರ್ಡೇಗೆ ವಿಶು ಕೂಡ ಮಾಡಿಲ್ಲ. ಸೊ ಪರವಾಗಿಲ್ಲ, ಹೋಗಲಿ ಅಂತ ನಾನೇ ಏನೋ ನ್ಯೂ ಇಯರ್ದು ಕಳಿಸ್ದೆ. ವಿಶಸ್ ಕಳಿಸಿದ್ರು ಕೂಡ ಏನೂ ರಿಪ್ಲೈ ಮಾಡಿಲ್ಲ. ಸೊ ಅಂಥವ್ರು ಬೇಡ ಬೇಡ, ದೂರನೇ ಇರಲಿ ನಮ್ಮಿಂದ ಅಂತ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಟ್ಟಿದ್ದೀನಿ. ಸೊ ಉರ್ಕೊಂಡು ಅದೇನು ನೋಡಿ ಉರ್ಕೊಂಡಿದ್ದಾರೋ ಗೊತ್ತಿಲ್ಲ, ಅಲ್ಲೇ ಉರ್ಕೊಂಡು ಅಲ್ಲೇ ಇರಲಿ. ಹಾಗೆ ನಾವೆಲ್ಲ ಟೆಂಪಲ್ಗೆ ಹೋಗಿ ಬಂದ್ವಿ. ಆಂಜನೇಯ ಟೆಂಪಲು, ಸಾಯಿಬಾಬಾ ಟೆಂಪಲು, ಶಿವನ ಟೆಂಪ್, ಹಾಗೆ ನಮ್ಮ ಮನೆ ಹತ್ರನೇ ವೆಂಕಟೇಶ್ವರನ ಟೆಂಪಲ್ ಇತ್ತು. ಸ್ವಲ್ಪ ಹೈಟಲ್ಲಿ ಇತ್ತು, ಅಂದರೆ ಗುಡ್ಡದ ಮೇಲಿತ್ತು. ನಾನು ಯಾವಾಗೂ ಹೋಗಿರಲಿಲ್ಲ, ನನ್ನ ಹಸ್ಬೆಂಡ್ ಹೋಗಿದ್ರಂತೆ. ಸೊ ಅಲ್ಲಿಗೂ ಹೋಗಿ ಬಂದ್ವಿ.